ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಕರ್ತನ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಂಬ್ತೀನಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂಥ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಈ ವಾಕ್ಯ ಭಾಗದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತಾಡಿ ಆ ವಾಕ್ಯಗಳಂತೆ ನಮ್ಮನ್ನು ನಡೆಸ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಧ್ಯಾನ ಮಾಡಲಿಕ್ಕಿರುವಂತಹ ವಿಷಯ ಶತಾಧಿಪತಿಯ ನಂಬಿಕೆ. ಕರ್ತನಲ್ಲಿ ಪ್ರಿಯರೇ, ಈ ಶತಾಧಿಪತಿ ಮತ್ತು ಯೇಸುವಿನ ಈ ಒಂದು ಭಾಗವನ್ನು ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ಇಂದು ನಾನು ಹೇಳ್ತಾ ಇರೋದು, ಮೊದಲು ವಾಕ್ಯಗಳನ್ನು ಓದ್ಬಿಡ್ತೀನಿ, ಆಮೇಲೆ ತಿಳಿಸ್ತೀನಿ. ಆತನು ಕಪೆರ್ನೌಮಿಗೆ ಬಂದಾಗ, ಮತ್ತಾಯನು ಬರೆದ ಸುವಾರ್ತೆ ಎಂಟನೆಯ ಅಧ್ಯಾಯ ಐದರಿಂದ ಹದಿಮೂರು ವಚನಗಳವರೆಗೂ ಇದೆ. ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಐದರಿಂದ ಹದಿಮೂರು ವಚನಗಳವರೆಗೂ ಈ ಒಂದು ಸಂಭಾಷಣೆ ಇದೆ. ನಾವು ಐದನೇ ವಚನದಿಂದ ಓದಿಕೊಳ್ಳೋಣ. ಆತನು ಕಪೆರ್ನೌಮಿಗೆ ಬಂದಾಗ ದಂಡಿನ ಶತಾಧಿಪತಿಯು ಆತನ ಬಳಿಗೆ ಬಂದು, ಪ್ರಭುವೇ, ನನ್ನ ಆಳು ಪಾರ್ಶ್ವವಾಯುವಿನಿಂದ ಬಹಳ ಕಷ್ಟಪಡುತ್ತಾ ಮನೆಯಲ್ಲಿ ಬಿದ್ದಿದ್ದಾನೆ ಎಂದು ಕೇಳಿಕೊಂಡು ಹೇಳಿಕೊಂಡನು. ಆತನು ಅವನಿಗೆ, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ ಎಂದು ಹೇಳಿದ್ದಕ್ಕೆ ಆ ಶತಾಧಿಪತಿಯು, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು ಅಂತ ಹೇಳ್ತಾರೆ. ಈ ಒಂದು ಮಾತಿಗೆ ಯೇಸುಸ್ವಾಮಿ ಏನು ಹೇಳ್ತಾರೆ? ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ಯರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂತ ಹೇಳಿದರು. ಕರ್ತನಲ್ಲಿ ಪ್ರಿಯರೇ, ನಾನು ಯಾಕೆ ಈ ವಾಕ್ಯ ಭಾಗಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಶತಾಧಿಪತಿಯ ಮೂಲಕ ನಾವು ಏನು ತಿಳಿದುಕೊಳ್ಳಬಹುದು? ಶತಾಧಿಪತಿಯಲ್ಲಿದ್ದಂತಹ ನಂಬಿಕೆ ನಮ್ಮಲ್ಲಿ ಇದೆಯಾ? ಶತಾಧಿಪತಿಯಲ್ಲಿದ್ದಂತಹ ಅಪಾರವಾದ ನಂಬಿಕೆ ಯೇಸುಕ್ರಿಸ್ತನ ಮೇಲೆ. ಆತನು ಮಹೋನ್ನತನು, ಪರಾಕ್ರಮಿಯಾದ ದೇವರ ಒಬ್ಬನೇ ಮಗನು ಎನ್ನುವಂತಹ ಅರಿವು ಶತಾಧಿಪತಿಯಲ್ಲಿ ಇದ್ದ ಕಾರಣದಿಂದಲೇ ಆತನು ಬಂದು ತನ್ನ ಆಳಿಗಾಗಿ ಕೇಳಿಕೊಂಡನು. ಮೊದಲನೇದಾಗಿ ನೋಡೋದಾದ್ರೆ ಆತನಲ್ಲಿದ್ದ ನಂಬಿಕೆ ದೃಢವಾಗಿತ್ತು.
ಹೆಚ್ಚಾಗಿತ್ತು, ಅಂದ್ರೆ ದೊಡ್ಡ ನಂಬಿಕೆಯಾಗಿತ್ತು. ಮತ್ತು ಇನ್ನೊಂದೇನೆಂದ್ರೆ ತಗ್ಗಿಸಲ್ಪಡುವಿಕೆ. ಆತನು ತನ್ನನ್ನು ತಾನು ತಗ್ಗಿಸಲ್ಪಟ್ಟನು. ತಂದೆಯೇ, ಅಂದ್ರೆ ನಿನ್ನ ಮುಂದೆ ಅಥವಾ ನೀನು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ಅಂದ್ರೆ ನಾನು ಅಲ್ಪನು, ಅಯೋಗ್ಯನು ಅನ್ನುವ ರೀತಿನಲ್ಲಿ ತನ್ನನ್ನು ತಾನು ಯೇಸು ಸ್ವಾಮಿಯ ಮುಂದೆ ತಗ್ಗಿಸಲ್ಪಟ್ಟರು. ಈ ರೀತಿಯಾದ ತಗ್ಗಿಸಲ್ಪಟ್ಟಿಕೆ ನಮ್ಮ ಜೀವನದಲ್ಲಿ ಇದೆಯಾ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಕರ್ತನಲ್ಲಿ ಪ್ರಿಯರೇ, ನಾವು ಯೇಸು ಸ್ವಾಮಿನ ಬರೀ ಪ್ರೀತಿಸ್ತೀವಿ ಅನ್ನೋದು ಮಾತ್ರವೇ ಅಲ್ಲ, ನಮ್ಮ ಒಂದು ನಡವಳಿಕೆ ಸಂಪೂರ್ಣವಾಗಿ ಆತನು ಒಪ್ಪುವಂತಹ ರೀತಿಯಲ್ಲಿ ನಾವಿರಬೇಕು. ಚಿಕ್ಕ ಮಕ್ಕಳಂತೆ ನೀವಾಗಬೇಕು ಅನ್ನೋದನ್ನು ಸಹಿತ ತಂದೆ ದೇವರು ನಮಗೆ ವಾಕ್ಯಗಳ ಮೂಲಕ ತಿಳಿಸಿದ್ದಾರೆ. ಚಿಕ್ಕ ಮಕ್ಕಳಂತೆ ನೀವಿರ್ರಿ. ನೋಡ್ರಿ, ಇಲ್ಲಿ ಆತನು ಎಷ್ಟರ ಮಟ್ಟಿಗೆ ತಗ್ಗಿಸಲ್ಪಟ್ಟನು. ಈ ಒಂದು ತಗ್ಗಿಸಲ್ಪಟ್ಟ ಭಾವನೆ ನಮ್ಮ ಜೀವಿತದಲ್ಲಿ ಇದೆಯಾ? ನಾವು ತಗ್ಗಿಸಲ್ಪಟ್ಟವರಾಗಿ ಕರ್ತನಲ್ಲಿ ಪ್ರಾರ್ಥಿಸುತ್ತಿದ್ದೀವಾ? ದೇವರೇ, ನನಗೆ ಬೇಕೇ ಬೇಕು, ನೀನು ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳ್ತಿದ್ದೀವಾ? ಅಥವಾ ತಂದೆಯೇ, ನಿನ್ನನ್ನು ಪ್ರಶ್ನೆ ಮಾಡುವ ಅಧಿಕಾರ ನನಗಿಲ್ಲ ಕರ್ತನೆ, ನಾನು ಈ ಒಂದು ಪರಿಸ್ಥಿತಿಯಲ್ಲಿದ್ದೀನಿ, ಇದೇ ಇವೆಲ್ಲದರ ಅಗತ್ಯ ಅಗತ್ಯತೆ ನನಗಿದೆ, ದಯಮಾಡಿ ಒದಗಿಸಿಕೊಡಿ ಅಂತ ಕೇಳ್ತಾ ಇದ್ದೀವ? ತಗ್ಗಿಸಲ್ಪಡುವಿಕೆ ಬಹಳ ಮುಖ್ಯವಾದದ್ದು. ಮತ್ತು ಇನ್ನೊಂದು ಅಂಶ ನಾವು ನೋಡೋದಾದ್ರೆ, ತನ್ನ ಆಳಿಗಾಗಿ, ಅಂದ್ರೆ ತನ್ನ ಆಳಿನ ಆರೋಗ್ಯಕ್ಕಾಗಿ ಪರಿತಪಿಸುವ ಮನಸ್ಸು ಆತನಲ್ಲಿತ್ತು. ಇಂದು ನಮ್ಮ ಮನಸ್ಸು ಯಾವ ರೀತಿಯಾಗಿದೆ? ನಾವು ಯಾವುದೇ ಕೆಲಸಗಳಲ್ಲಿ ಹೋಗ್ತಾ ಇರ್ಬೋದು ಅಥವಾ ಮನೆಗಳಲ್ಲಿ ಇರಬಹುದು, ಏನೇ ಮಾಡ್ತಿರಬಹುದು, ಇನ್ನೊಬ್ಬರ ಮೇಲೆ ನಮ್ಮ ಒಂದು ಜವಾಬ್ದಾರಿ ಏನಾಗಿದೆ? ಇನ್ನೊಬ್ಬರಿಗೋಸ್ಕರ ನಾವು ಯಾವ ರೀತಿಯಾಗಿ ಪರಿತಪಿಸ್ತಾ ಇದ್ದೀವಿ? ಬರೀ ನಮ್ಮ ಪ್ರಾರ್ಥನೆಗಳು ನಮಗಾಗಿ, ನಮ್ಮ ಕುಟುಂಬಕ್ಕಾಗಿ ಮಾತ್ರ ಇದೆಯಾ ಅಥವಾ ಇತರಿಗ ಇತರರಿಗಾಗಿಯೂ ಇದೆಯಾ? ಇತರರಿಗಾಗಿ ಪರಿತಪಿಸುವಂತಹ ಮನಸ್ಸು ನಮ್ಮಲ್ಲಿದೆಯಾ? ಇದನ್ನು ನಾವು ಪರೀಕ್ಷೆ ನಮ್ಮನ್ನು ನಾವು ಪರೀಕ್ಷೆ ಮಾಡಿ ತಿಳಿದುಕೊಳ್ಳಬೇಕು. ಕರ್ತನಲ್ಲಿ ಪ್ರಿಯರೇ, ಶತಾಧಿಪತಿಯಲ್ಲಿ ಇದ್ದಂತಹ ನಂಬಿಕೆ, ಅಷ್ಟು ದೃಢವಾದ ನಂಬಿಕೆ, ದೊಡ್ಡದಾದ ನಂಬಿಕೆ ನಮ್ಮಲ್ಲಿಯೂ ಇರುವುದಾದರೆ, ಆತನು ತನ್ನನ್ನು ತಾನು ತಗ್ಗಿಸಲ್ಪಟ್ಟ ಹಾಗೆ ನಾವು ನಮ್ಮನ್ನು ತಗ್ಗಿಸಿಕೊಳ್ಳುವುದಾದರೆ, ಆತನು ತನ್ನ ಆಳಿಗಾಗಿ ತಂದೆ ಯೇಸುಸ್ವಾಮಿಯನ್ನು ಸಂಧಿಸಿದ ಹಾಗೆ ನಾವು ಇತರರಿಗೋಸ್ಕರ ಯೇಸುಸ್ವಾಮಿಯನ್ನು ಸಂಧಿಸುವುದಾದರೆ ಆತನ ಕೃಪೆ ಖಂಡಿತವಾಗಿ ನಮಗೆ ಸಿಕ್ಕೇ ಸಿಕ್ಕುತ್ತದೆ.
ಕರ್ತನಲ್ಲಿ ಪ್ರಿಯರೇ, ಕೊನೆಯಲ್ಲಿ ಹೇಳ್ತಾರೆ ಯೇಸುಸ್ವಾಮಿ ಆ ಶತಾಧಿಪತಿಗೆ, ನೀನು ನಂಬಿದಂತೆ ನಿನಗಾಗಲಿ, ಹೋಗು ಎಂದು ಹೇಳಿದನು. ಅದೇ ಗಳಿಗೆಯಲ್ಲಿ ಅವನ ಆಳಿಗೆ ಗುಣವಾಯಿತು. ಕರ್ತನಲ್ಲಿ ಪ್ರಿಯರೇ, ಏನ್ ಹೇಳ್ತಾ ಇದ್ದಾರೆ ಅಲ್ಲಿ ಯೇಸುಸ್ವಾಮಿ? ನೀನು ನಂಬಿದಂತೆಯೇ ನಿನಗೆ ಆಗಲಿ. ಅಂದ್ರೆ ನೀನು ಎಷ್ಟರ ಮಟ್ಟಿಗೆ ನಂಬದೆ, ನಿನ್ನ ನಂಬಿಕೆ ಎಷ್ಟು ದೊಡ್ಡದಾಗಿದೆ, ಅದರಂತೆ ನಿನಗಾಗಲಿ, ಅದರಂತೆ ನಿನಗೆ ಒಳ್ಳೇದಾಗ್ಲಿ ಅನ್ನೋದನ್ನ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಇಂದು ನಮ್ಮ ನಂಬಿಕೆ ಏನಾಗಿದೆ? ಪ್ರಾರ್ಥನೆ ಮಾಡುವಾಗ ಮಾತ್ರ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮುಗಿದ ನಂತರ ಮತ್ತೆ ಅದೇ ಯೋಚನೆಗಳಲ್ಲಿ ಇದ್ದೀವಾ? ನಂಬಿಕೆಯಲ್ಲಿ ದೃಢವಾಗಿದ್ದೀವಾ? ಅಥವಾ ಅಪನಂಬಿಕೆ ಎನ್ನುವಂಥದ್ದು ನಮ್ಮ ಹೃದಯಗಳನ್ನು ತುಂಬಿಕೊಂಡಿದೆಯಾ? ಇದು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಕರ್ತನಲ್ಲಿ ಪ್ರಿಯರೇ, ನಾವು ಆತನನ್ನು ಪ್ರೀತಿಸುತ್ತಿರುವುದು ನಿಜ, ಆದರೆ ಆತನ ಮೇಲಿಟ್ಟಿರುವ ನಂಬಿಕೆಯು ನಿಜವಾಗಿರಬೇಕು. ಆತನ ಮೇಲೆ ನಮಗಿರುವ ನಂಬಿಕೆ ದೃಢವಾಗಿರಬೇಕು. ಯಾವುದೇ ಕಷ್ಟ ಪರಿಸ್ಥಿತಿಗಳು ಬಂದಾಗಲೂ ಅದು ಅಲುಗಬಾರದು, ಕದಲಬಾರದು. ಆತನು ಶತಾಧಿಪತಿಯಲ್ಲಿದ್ದಂತಹ ನಂಬಿಕೆ ನಮ್ಮ ಹೃದಯಗಳಲ್ಲಿ ಸದಾ ನೆಲೆಯೂರಿರಬೇಕು. ಯಾಕಂದರೆ ತಂದೆ ದೇವರು ನಾವು ಮಾಡುವ ಪ್ರಾರ್ಥನೆಗಳಲ್ಲಿ ನಾವು ಬಾಯಿಂದ ಹೇಳುವುದನ್ನು ಮಾತ್ರ ಕೇಳದೆ ನಮ್ಮ ಹೃದಯಾಂತರಾಳವನ್ನು ನೋಡುವ, ತಿಳಿದುಕೊಳ್ಳುವ ಕರ್ತನಾಗಿದ್ದಾರೆ. ಹಾಗಾಗಿ ಕರ್ತನಿಗೆ ನಾವು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟು ಆತನ ಚಿತ್ತದಂತೆ ನಾವು ಆತನಿಗೆ ತಲೆಬಾಗಿ, ಆತನಿಗೆ ಭಯಭಕ್ತಿಯುಳ್ಳವರಾಗಿ ನಡೆದುಕೊಂಡು, ತಗ್ಗಿಸಲ್ಪಟ್ಟವರಾಗಿ ನಡೆದುಕೊಂಡು ಆತನ ಪ್ರಿಯ ಮಕ್ಕಳಾಗಿ ಬಾಳಬೇಕೆಂಬುದೇ ನಮ್ಮ ಜೀವಿತದಲ್ಲಿ ತಂದೆ ದೇವರ ಚಿತ್ತವಾಗಿದೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ನಮ್ಮನ್ನು ನಾವು ತಗ್ಗಿಸಿಕೊಂಡು ಆತನ ಮೇಲಿರುವ ನಂಬಿಕೆಯಿಂದ ದೃಢವಾಗಿ ಬಾಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಕೋಟಿ ಕೋಟಿ ಸ್ತೋತ್ರ. ಕರ್ತನೆ, ಆ ವಾಕ್ಯಗಳ ಮೂಲಕ, ನಿಮ್ಮ ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವಂತಹ ಸುವರ್ಣ ಅವಕಾಶವನ್ನು ನಮಗೆ ಕಲ್ಪಿಸಿಕೊಟ್ಟದ್ದಕ್ಕಾಗ ಯೇಸುವಿನ ಹೆಸರಿನಲ್ಲಿ ಸ್ತೋತ್ರ ಸಲ್ಲಿಸುತ್ತೇವೆ. ಕರ್ತನೆ, ಅಪ್ಪ, ಈ ವಾಕ್ಯ ಭಾಗದಂತೆಯೇ ಸ್ವಾಮಿ, ನಾವು ನಿಮ್ಮ ಮೇಲೆ ದೃಢವಾದ ನಂಬಿಕೆಯನ್ನಿಟ್ಟು ನಮ್ಮನ್ನು ನಾವು ತಗ್ಗಿಸಲ್ಪಟ್ಟವರಾಗಿ, ನಾವು ಕೇವಲ ನಮಗಾಗಿ ಪ್ರಾರ್ಥಿಸುವುದಲ್ಲದೆ ನಾವು ಇತರರಿಗಾಗಿಯೂ ಪ್ರಾರ್ಥಿಸಿ ನಿನ್ನ ಒಂದು ಕೃಪೆಗೆ ಪಾತ್ರರಾಗಲು ನಮ್ಮನ್ನು ಆಯ್ದುಕೊಳ್ಳಬೇಕಾಗಿ ಬೇಡಿಕೊಳ್ಳುತ್ತೇವೆ. ಕರ್ತನೆ, ನಿಮ್ಮ ಒಂದು ಕೃಪಾ ಹಸ್ತವು ನಮ್ಮೆಲ್ಲರ ಜೊತೆ ಸದಾ ಇರಲಿ. ವಾಕ್ಯ ಕೇಳುತ್ತಿರುವ ತಲೆಬಾಗಿರುವಂತಹ ಪ್ರತಿಯೊಂದು ಕುಟುಂಬದ ಮೇಲೂ, ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ಮೇಲೂ ನಿನ್ನ ಒಂದು ಕೃಪೆ ಶಾಶ್ವತವಾಗಿರಲಿ. ನಿನ್ನ ಒಂದು ಪ್ರಸನ್ನತೆ ಆ ಕುಟುಂಬದ ಮೇಲೆ ಶಾಶ್ವತವಾಗಿರಲಿ ಎಂದು ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ದೇವರ ಒಳ್ಳೆಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಕೃಪೆಯು ಶಾಶ್ವತವಾಗಿ ದೊರೆಯಲಿ. ಆತನ ಚಿತ್ತಕ್ಕೆ ನಾವು ತಲೆಬಾಗಿ ಬಾಳುವಂಥವರಾಗೋಣ. ಆಮೇನ್.